ಯಾಕೆ ಬೇಕು?
ಅಲ್ಲ, SIT ಆದ್ಮೇಲೆ ನೀವು ಮಾತಾಡ್ತೀನಿ, SITಗೆ ಹೋಗಿ ಬಂದ್ಮೇಲೆ ಮಾತಾಡ್ತೇನೆ ಅಂತ ಹೇಳಿದಿರಲ್ಲ.
ನಿಮಗೆ ಯಾಕೆ ಬೇಕು? ಬೇಡ, ನಿಮಗೆ ಯಾಕೆ ಬೇಕು? ನಾನು ಮಾತಾಡೋದು ಬೇರೆ ಪ್ರಶ್ನೆ, ನಿಮಗೆ ಯಾಕೆ ಬೇಕು?
SIT ಆದ್ರ ಮೇಲೆ
ಅಲ್ಲ, ಬೇಕಲ್ಲ ಮೇಡಮ್, ನೀವು ಮಾತಾಡ್ಬೇಕಲ್ಲ.
ಇಲ್ಲ, ನಿಮಗೆ ಯಾಕೆ ಬೇಕು? ನಾನು ಮಾತಾಡೋದಿಲ್ಲ, ನೋ ಕಾಮೆಂಟ್.
ಅಲ್ಲ, ನೀವು ಇಡೀ ಪ್ರಕರಣಕ್ಕೆ ನೀವೇ ಮಾತಾಡ್ಬೇಕು, ಬೇರೆ ಮಾತಾಡ್ಲಿಕ್ಕೆ ಆಗುದಿಲ್ಲಲ್ಲ ಮೇಡಮ್.
ನಿಮಗೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ.
ಈಗ ಕೇಸ್ ವಾಪಸ್ ತಗೊಳ್ತೀರಾ ಮೇಡಮ್?
ನಿಮಗೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ.
ಕೇಸ್
ದಯವಿಟ್ಟು ನನ್ನನ್ನು ಫಾಲೋ ಮಾಡಿದ್ರೆ ನಾನು ಇವಾಗ FIR
ಕೇಸ್
ಲೋಕ ಪಿರದಿಗಲಿ
ಅಲ್ಲ ಅಲ್ಲ ಮೇಡಮ್, ಏನು
ಮಾಡಬೇಕಾಗುತ್ತೆ ನಿಮ್ಮ ಮೇಲೆ. ಇಲ್ಲ, ನಾನು ಬನ್ನಿ, ನೇಣು ಹಾಕೊಂಡು ಸಾಯ್ತೀನಿ, ಬನ್ನಿ.
ಬೇಡ ಬೇಡ ಬೇಡ,
ಬರ್ತೀರಾ?
ಅದೆಲ್ಲ ಬೇಡ ಮೇಡಮ್.
ಬರ್ತೀರಾ?
ಬನ್ನಿ. ಅಲ್ಲ, ನಿಮ್ಗೆ ಮೇಡಮ್ ನಿಮ್ ಸಪೋರ್ಟ್
ಹಾಗಾದ್ರೆ ಹೋಗಿ ಇಲ್ಲಿಂದ. ಇಲ್ಲ ಅಂದ್ರೆ ನೀವು ನನ್ನನ್ನು ಫಾಲೋ ಮಾಡಿದೀರಿ ಅಂತ ಹೇಳ್ಕೊಂಡು ನಾನು
ಅಲ್ಲ ಮೇಡಮ್,
ಬೇಡ, ನಾನು ನೇಣು ಹಾಕೊಂಡು ಸಾಯ್ತೀನಿ. ನಿಮ್ಮ ಕಣ್ಣೆದುರಲ್ಲಿ ಇವಾಗ ಹಾಕೊಂಡು ಸಾಯ್ತೀನಿ.
ಅಲ್ಲ ಮೇಡಮ್, ನಿಮ್ ಸಪೋರ್ಟಿಗೆ ಬಂದಿದ್ದು, ನಿಮ್ ಸಪೋರ್ಟಿಗೆ ಬಂದಿದ್ದು, ನಿಮ್ಮ ಕಷ್ಟಕ್ಕೆ ಬಂದಿರುವಂತದ್ದು.
ಬೇಡ, ಬೇಡ, ನೀವು ನನ್ನ ಸಪೋರ್ಟ್ ಬೇಡ, ನೀವು ಯಾವ ಸಪೋರ್ಟ್ ಬೇಡ ನನಗೆ. ನೀವು ಯಾರು ಸಪೋರ್ಟ್? ನೀವು ಯಾರು ನನಗೆ ಸಪೋರ್ಟ್ ಮಾಡಕ್ಕೆ? ಅನ್ನ ಹಾಕ್ತಿದ್ರೆ, ಊಟ ಹಾಕ್ತಿದ್ರೆ ಸಪೋರ್ಟ್ ಅನ್ನಕ್ಕೆ ಯಾವ ಇದಕ್ಕೆ ನೀವು ಸಪೋರ್ಟ್ ಮಾಡಿ ಬರ್ತಿದ್ದೀರಾ? ಆ? ನೀವು ಹೋಗ್ತೀರಾ ಮರ್ಯಾದೆಯಿಂದ ಹೋದ್ರೆ ನಿಮಗೆ ಮರ್ಯಾದೆ ಉಳಿತದೆ. ನಾನು ಮರ್ಯಾದೆ, ನಿಮ್ಮ ಮರ್ಯಾದೆ ಇರ್ಬೇಕಾದ್ರೆ
ನೀವೇನು ಅಲ್ಲ, ಆಯ್ತು ಸರಿ.
ಆಯ್ತು ಬಿಡಿ, ಹೋಗಿ ಹೋಗಿ, ನೀವು ಹೋಗಿ, ನಿಮ್ಮ ಪಾಡಿಗೆ ಹೋಗಿ.
ಹಾ, ಹೋಗಿ ರಿಕ್ಷಾದಲ್ಲಿ ಹೋಗಿ ಮೇಡಮ್.
ಹೋಗಿ ರಿಕ್ಷಾದಲ್ಲೇ ಹೋಗಿ, ನೀವೆಲ್ಲ ಹೋಗ್ತಾರೆ ಹೋಗಿ.
ಬರಲ್ಲ ಹೋಗಿ.
ಯಾಕೆ ಬೇಕು?
ಅಲ್ಲ, SIT ಆದ್ಮೇಲೆ ನೀವು ಮಾತಾಡ್ತೀನಿ, SITಗೆ ಹೋಗಿ ಬಂದ್ಮೇಲೆ ಮಾತಾಡ್ತೇನೆ ಅಂತ ಹೇಳಿದಿರಲ್ಲ.
ನಿಮಗೆ ಯಾಕೆ ಬೇಕು? ನಾನು ಮಾತಾಡೋದು ಬೇರೆ ಪ್ರಶ್ನೆ, ನಿಮಗೆ ಯಾಕೆ ಬೇಕು?
SIT ಆದ್ರ ಮೇಲೆ
ಅಲ್ಲ, ಬೇಕಲ್ಲ ಮೇಡಮ್, ನೀವು ಮಾತಾಡ್ಬೇಕಲ್ಲ.
ನಿಮಗೆ ಯಾಕೆ ಬೇಕು? ನಾನು ಮಾತಾಡೋದಿಲ್ಲ.
ಅಲ್ಲ, ನೀವು ಇಡೀ ಪ್ರಕರಣಕ್ಕೆ ನೀವೇ ಮಾತಾಡ್ಬೇಕು, ಬೇರೆ ಮಾತಾಡ್ಲಿಕ್ಕೆ ಆಗುದಿಲ್ಲಲ್ಲ ಮೇಡಮ್.
ನಿಮಗೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ.
ಈಗ ಕೇಸ್ ವಾಪಸ್ ತಗೊಳ್ತೀರಾ ಮೇಡಮ್?
ನಿಮಗೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ.
ಕೇಸ್
ದಯವಿಟ್ಟು ನನ್ನನ್ನು ಫಾಲೋ ಮಾಡಿದ್ರೆ ನಾನು ಇವಾಗ FIR
ಕೇಸ್
ಲೋಕ ಪಿರದಿಗಲಿ
ಅಲ್ಲ ಅಲ್ಲ ಮೇಡಮ್, ಏನು
ಮಾಡಬೇಕಾಗುತ್ತೆ ನಿಮ್ಮ ಮೇಲೆ. ಇಲ್ಲ, ನಾನು ಬನ್ನಿ, ನೇಣು ಹಾಕೊಂಡು ಸಾಯ್ತೀನಿ, ಬನ್ನಿ.
ಬೇಡ ಬೇಡ ಬೇಡ,
ಬರ್ತೀರಾ?
ಅದೆಲ್ಲ ಬೇಡ ಮೇಡಮ್.
ಬರ್ತೀರಾ?
ಬನ್ನಿ. ಅಲ್ಲ, ನಿಮ್ಗೆ ಮೇಡಮ್ ನಿಮ್ ಸಪೋರ್ಟ್
ಹಾಗಾದ್ರೆ ಹೋಗಿ ಇಲ್ಲಿಂದ. ಇಲ್ಲ ಅಂದ್ರೆ ನೀವು ನನ್ನನ್ನು ಫಾಲೋ ಮಾಡಿದೀರಿ ಅಂತ ಹೇಳ್ಕೊಂಡು ನಾನು
ಅಲ್ಲ ಮೇಡಮ್,
ಬೇಡ, ನಾನು ನೇಣು ಹಾಕೊಂಡು ಸಾಯ್ತೀನಿ. ನಿಮ್ಮ ಕಣ್ಣೆದುರಲ್ಲಿ ಇವಾಗ ಹಾಕೊಂಡು ಸಾಯ್ತೀನಿ.
ಅಲ್ಲ ಮೇಡಮ್, ನಿಮ್ ಸಪೋರ್ಟಿಗೆ ಬಂದಿದ್ದು, ನಿಮ್ ಸಪೋರ್ಟಿಗೆ ಬಂದಿದ್ದು, ನಿಮ್ಮ ಕಷ್ಟಕ್ಕೆ ಬಂದಿರುವಂತದ್ದು.
ಬೇಡ, ಬೇಡ, ನೀವು ನನ್ನ ಸಪೋರ್ಟ್ ಬೇಡ, ನೀವು ಯಾವ ಸಪೋರ್ಟ್ ಬೇಡ ನನಗೆ. ನೀವು ಯಾರು ಸಪೋರ್ಟ್? ನೀವು ಯಾರು ನನಗೆ ಸಪೋರ್ಟ್ ಮಾಡಕ್ಕೆ? ಅನ್ನ ಹಾಕ್ತಿದ್ರೆ, ಊಟ ಹಾಕ್ತಿದ್ರೆ ಸಪೋರ್ಟ್ ಅನ್ನಕ್ಕೆ ಯಾವ ಇದಕ್ಕೆ ನೀವು ಸಪೋರ್ಟ್ ಮಾಡಿ ಬರ್ತಿದ್ದೀರಾ? ಆ? ನೀವು ಹೋಗ್ತೀರಾ ಮರ್ಯಾದೆಯಿಂದ ಹೋದ್ರೆ ನಿಮಗೆ ಮರ್ಯಾದೆ ಉಳಿತದೆ. ನಾನು ಮರ್ಯಾದೆ, ನಿಮ್ಮ ಮರ್ಯಾದೆ ಇರ್ಬೇಕಾದ್ರೆ
ನೀವೇನು ಅಲ್ಲ, ಆಯ್ತು ಸರಿ.
ಆಯ್ತು ಬಿಡಿ, ಹೋಗಿ ಹೋಗಿ, ನೀವು ಹೋಗಿ, ನಿಮ್ಮ ಪಾಡಿಗೆ ಹೋಗಿ.
ಹಾ, ಹೋಗಿ ರಿಕ್ಷಾದಲ್ಲಿ ಹೋಗಿ ಮೇಡಮ್.
ಹೋಗಿ ರಿಕ್ಷಾದಲ್ಲೇ ಹೋಗಿ, ನೀವೆಲ್ಲ ಹೋಗ್ತಾರೆ ಹೋಗಿ.
ಬರಲ್ಲ ಹೋಗಿ.
ಯಾಕೆ ಬೇಕು?
ಅಲ್ಲ, SIT ಆದ್ಮೇಲೆ ನೀವು ಮಾತಾಡ್ತೀನಿ, SITಗೆ ಹೋಗಿ ಬಂದ್ಮೇಲೆ ಮಾತಾಡ್ತೇನೆ ಅಂತ ಹೇಳಿದಿರಲ್ಲ.
ನಿಮಗೆ ಯಾಕೆ ಬೇಕು? ಬೇಡ, ನಿಮಗೆ ಯಾಕೆ ಬೇಕು? ನಾನು ಮಾತಾಡೋದು ಬೇರೆ ಪ್ರಶ್ನೆ, ನಿಮಗೆ ಯಾಕೆ ಬೇಕು?
SIT ಆದ್ರ ಮೇಲೆ
ಅಲ್ಲ, ಬೇಕಲ್ಲ ಮೇಡಮ್, ನೀವು ಮಾತಾಡ್ಬೇಕಲ್ಲ.
ನಿಮಗೆ ಯಾಕೆ ಬೇಕು? ನಾನು ಮಾತಾಡೋದಿಲ್ಲ.
ಅಲ್ಲ, ನೀವು ಇಡೀ ಪ್ರಕರಣಕ್ಕೆ ನೀವೇ ಮಾತಾಡ್ಬೇಕು, ಬೇರೆ ಮಾತಾಡ್ಲಿಕ್ಕೆ ಆಗುದಿಲ್ಲಲ್ಲ ಮೇಡಮ್.
ನೋ ಕಾಮೆಂಟ್. ನಿಮಗೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ.
ಈಗ ಕೇಸ್ ವಾಪಸ್ ತಗೊಳ್ತೀರಾ ಮೇಡಮ್?
ನಿಮಗೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ.
ಕೇಸ್
ದಯವಿಟ್ಟು ನನ್ನನ್ನು ಫಾಲೋ ಮಾಡಿದ್ರೆ ನಾನು ಇವಾಗ FIR
ಕೇಸ್
ಲೋಕ ಪಿರದಿಗಲಿ
ಅಲ್ಲ ಅಲ್ಲ ಮೇಡಮ್, ಏನು
ಮಾಡಬೇಕಾಗುತ್ತೆ ನಿಮ್ಮ ಮೇಲೆ. ಇಲ್ಲ, ನಾನು ಬನ್ನಿ, ನೇಣು ಹಾಕೊಂಡು ಸಾಯ್ತೀನಿ, ಬನ್ನಿ.
ಬೇಡ ಬೇಡ ಬೇಡ,
ಬರ್ತೀರಾ?
ಅದೆಲ್ಲ ಬೇಡ ಮೇಡಮ್.
ಬರ್ತೀರಾ?
ಬನ್ನಿ. ಅಲ್ಲ, ನಿಮ್ಗೆ ಮೇಡಮ್ ನಿಮ್ ಸಪೋರ್ಟ್
ಹಾಗಾದ್ರೆ ಹೋಗಿ ಇಲ್ಲಿಂದ. ಇಲ್ಲ ಅಂದ್ರೆ ನೀವು ನನ್ನನ್ನು ಫಾಲೋ ಮಾಡಿದೀರಿ ಅಂತ ಹೇಳ್ಕೊಂಡು ನಾನು
ಅಲ್ಲ ಮೇಡಮ್,
ಬೇಡ, ನಾನು ನೇಣು ಹಾಕೊಂಡು ಸಾಯ್ತೀನಿ.
ನಿಮ್ಮ ಕಣ್ಣೆದುರಲ್ಲಿ ಇವಾಗ ಹಾಕೊಂಡು ಸಾಯ್ತೀನಿ.
ಅಲ್ಲ ಮೇಡಮ್, ನಿಮ್ಮ ಸಪೋರ್ಟಿಗೆ ಬಂದಿದ್ದು, ನಿಮ್ಮ ಸಪೋರ್ಟಿಗೆ ಬಂದಿದ್ದು, ನಿಮ್ಮ ಕಷ್ಟಕ್ಕೆ ಬಂದಿರುವಂಥದ್ದು.
ಬೇಡ, ನೀವು ನನ್ನ ಸಪೋರ್ಟ್ ಬೇಡ, ನೀವು ಯಾವ ಸಪೋರ್ಟ್ ಬೇಡ ನನಗೆ. ನೀವು ಯಾರು ಸಪೋರ್ಟ್? ನೀವು ಯಾರು ನನಗೆ ಸಪೋರ್ಟ್ ಮಾಡಕ್ಕೆ? ಅನ್ನ ಹಾಕ್ತಿದ್ರೆ, ಊಟ ಹಾಕ್ತಿದ್ರೆ ಸಪೋರ್ಟ್ ಅನ್ನಕ್ಕೆ ಯಾವ ಇದಕ್ಕೆ ನೀವು ಸಪೋರ್ಟ್ ಮಾಡಿ ಬರ್ತಿದ್ದೀರಾ? ನೀವು ಹೋಗ್ತೀರಾ, ಮರ್ಯಾದೆಯಿಂದ ಹೋದ್ರೆ ನಿಮಗೆ ಮರ್ಯಾದೆ ಉಳಿತದೆ. ನಾನು ಮರ್ಯಾದೆ ನಿಮ್ಮ ಮರ್ಯಾದೆ ಇರ್ಬೇಕಾದ್ರೆ
ನೀವೇನು ಅಲ್ಲ, ಆಯ್ತು ಸರಿ.
ಆಯ್ತು ಬಿಡಿ, ಹೋಗಿ ಹೋಗಿ, ನೀವು ಹೋಗಿ, ನಿಮ್ಮ ಪಾಡಿಗೆ ಹೋಗಿ.
ಹಾ, ಹೋಗಿ ರಿಕ್ಷಾದಲ್ಲಿ ಹೋಗಿ ಮೇಡಮ್.
ಹೋಗಿ, ರಿಕ್ಷಾದಲ್ಲೇ ಹೋಗಿ, ನೀವೆಲ್ಲ ಹೋಗ್ತೀರಿ ಹೋಗಿ.
ಬರಲ್ಲ ಹೋಗಿ.
ಯಾಕೆ ಬೇಕು?
ಅಲ್ಲ, SIT ಆದ್ಮೇಲೆ ನೀವು ಮಾತಾಡ್ತೀನಿ, SITಗೆ ಹೋಗಿ ಬಂದ್ಮೇಲೆ ಮಾತಾಡ್ತೇನೆ ಅಂತ ಹೇಳಿದಿರಲ್ಲ.
ನಿಮಗೆ ಯಾಕೆ ಬೇಕು? ಬೇಡ, ನಿಮಗೆ ಯಾಕೆ ಬೇಕು? ನಾನು ಮಾತಾಡೋದು ಬೇರೆ ಪ್ರಶ್ನೆ, ನಿಮಗೆ ಯಾಕೆ ಬೇಕು?
SIT ಆದ್ರ ಮೇಲೆ
ಅಲ್ಲ, ಬೇಕಲ್ಲ ಮೇಡಮ್, ನೀವು ಮಾತಾಡ್ಬೇಕಲ್ಲ.
ಇಲ್ಲ, ನಿಮಗೆ ಯಾಕೆ ಬೇಕು? ನಾನು ಮಾತಾಡೋದಿಲ್ಲ.
ಅಲ್ಲ, ನೀವು ಇಡೀ ಪ್ರಕರಣಕ್ಕೆ ನೀವೇ ಮಾತಾಡ್ಬೇಕು, ಬೇರೆ ಮಾತಾಡ್ಲಿಕ್ಕೆ ಆಗುದಿಲ್ಲಲ್ಲ ಮೇಡಮ್.
ನೋ ಕಾಮೆಂಟ್. ನಿಮಗೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ.
ಈಗ ಕೇಸ್ ವಾಪಸ್ ತಗೊಳ್ತೀರಾ ಮೇಡಮ್?
ಒಂದು ನಿಮಿಷ, ನಿಮಗೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ.
ಬಾ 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 ಬಾ.
ಕೇಸ್
ದಯವಿಟ್ಟು ನನ್ನನ್ನು ಫಾಲೋ ಮಾಡಿದ್ರೆ ನಾನು ಇವಾಗ FIR ಮಾಡಬೇಕಾಗುತ್ತೆ ನಿಮ್ಮ ಮೇಲೆ.
ಕೇಸ್ ಲೋಕ ಪಿರದಿಡಿ. ಅಲ್ಲ ಅಲ್ಲ ಮೇಡಮ್, ಏನು ಕೇಳಿ
ಇಲ್ಲ, ನಾನು ನೇಣು ಹಾಕೊಂಡು ಸಾಯ್ತೀನಿ, ಬನ್ನಿ. ನೇಣು ಹಾಕೊಂಡು ಸಾಯ್ತೀನಿ, ಬನ್ನಿ.
ಬೇಡ ಬೇಡ ಬೇಡ,
ಬರ್ತೀರಾ?
ಅದೆಲ್ಲ ಬೇಡ ಮೇಡಮ್.
ಬರ್ತೀರಾ?
ಬನ್ನಿ. ಅಲ್ಲ, ನಿಮ್ಗೆ ಮೇಡಮ್, ನಿಮ್ಮ ಸಪೋರ್ಟ್
ಹಾಗಾದ್ರೆ ಹೋಗಿ ಇಲ್ಲಿಂದ. ಇಲ್ಲ ಅಂದ್ರೆ ನೀವು ನನ್ನನ್ನು ಫಾಲೋ ಮಾಡಿದೀರ ಅಂತ ಹೇಳ್ಕೊಂಡು ನಾನು
ಅಲ್ಲ ಮೇಡಮ್, ನಾವು
ಬೇಡ, ನಾನು ನೇಣು ಹಾಕೊಂಡು ಸಾಯ್ತೀನಿ. ನಿಮ್ಮ ಕಣ್ಣೆದುರಲ್ಲಿ ಇವಾಗ ಹಾಕೊಂಡು ಸಾಯ್ತೀನಿ.
ಅಲ್ಲ ಮೇಡಮ್, ನಿಮ್ಮ ಸಪೋರ್ಟಿಗೆ ಬಂದಿದ್ದು, ನಿಮ್ಮ ಸಪೋರ್ಟಿಗೆ ಬಂದಿದ್ದು, ನಿಮ್ಮ ಕಷ್ಟಕ್ಕೆ ಬಂದಿರುವಂಥದ್ದು.
ಬೇಡ, ನೀವು ನನ್ನ ಸಪೋರ್ಟ್ ಬೇಡ, ನೀವು ಯಾವ ಸಪೋರ್ಟ್ ಬೇಡ ನನಗೆ. ನೀವು ಯಾರು ಸಪೋರ್ಟ್? ನೀವು ಯಾರು ನನಗೆ ಸಪೋರ್ಟ್ ಮಾಡಕ್ಕೆ? ಅನ್ನ ಹಾಕ್ತಿದ್ರೆ, ಊಟ ಹಾಕ್ತಿದ್ರೆ ಸಪೋರ್ಟ್ ಅನ್ನಕ್ಕೆ ಯಾವ ಇದಕ್ಕೆ ನೀವು ಸಪೋರ್ಟ್ ಮಾಡಿ ಬರ್ತಿದ್ದೀರಾ? ನೀವು ಹೋಗ್ತೀರಾ, ಮರ್ಯಾದೆಯಿಂದ ಹೋದ್ರೆ ನಿಮಗೆ ಮರ್ಯಾದೆ ಉಳಿತದೆ. ನಾನು ಮರ್ಯಾದೆ ನಿಮ್ಮ ಮರ್ಯಾದೆ ಇರ್ಬೇಕಾದ್ರೆ.
ನೀವೇನು ಅಲ್ಲ, ಆಯ್ತು ಸರಿ.
ಆಯ್ತು ಬಿಡಿ, ಹೋಗಿ ಹೋಗಿ, ನೀವು ಹೋಗಿ, ನಿಮ್ಮ ಪಾಡಿಗೆ ಹೋಗಿ.
ಹಾ, ಹೋಗಿ ರಿಕ್ಷಾದಲ್ಲಿ ಹೋಗಿ ಮೇಡಮ್.
ಹೋಗಿ, ರಿಕ್ಷಾದಲ್ಲೇ ಹೋಗಿ, ನೀವೆಲ್ಲ ಹೋಗ್ತೀರಿ ಹೋಗಿ.
ಬರಲ್ಲ ಹೋಗಿ.